ಶ್ರೀ ಗುರುಭ್ಯೋ ನಮಃ. ಗುರುಗಳಿಗೆ ಪ್ರಣಾಮಗಳು. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರ್ಬೇಕ್ರಿ ಗುರುಗಳ. ಹಾಗೇ ಆಗಲಿ. ಈಗ ತಾವು ಬಂದಿರುವ ಉದ್ದೇಶ?
ಮಗ, ಇಲ್ಲಿ ಬಾರಪ್ಪ. ಗುರುಗಳಿಗೆ ನಮಸ್ಕಾರ ಮಾಡು. ಗುರುಗಳ ಪಾದಚರಣಗಳಿಗೆ ನಮಸ್ಕಾರಗಳು.
ತಾವು ಬಂದಿರೋ ಉದ್ದೇಶವನ್ನು ತಿಳಿಸುವಿರಾ? ಹಾಗೇ ಆಗಲಿ ಗುರುಗಳೇ. ಇವನು ನಮ್ಮ ಪುತ್ರ ಮತ್ತು ಇವನು ನಮ್ಮ ಮಾತನ್ನು ಕೇಳುತ್ತಿರಲಿಲ್ಲ. ಹಾಗಾಗಿ ಅರ್ಚಕರ ಸಲಹೆಯಂತೆ ನಮ್ಮ ಮಗನನ್ನು ನಿಮ್ಮ ಬಳಿ ಬಿಟ್ಟು ಹೋಗಲು ಬಂದಿರುವೆವು.
ದಯವಿಟ್ಟು ಇವನನ್ನ ಶಿಷ್ಯನನ್ನಾಗಿ ಸ್ವೀಕರಿಸಿ ಗುರುಗಳೇ.
ನೀವು ಇವನಿಗೆ ಏನು ಬೇಕಾದರೂ ಕೆಲಸವನ್ನು ಹೇಳಬಹುದು, ನಮ್ಮ ಅಭ್ಯಂತರವೇನೂ ಇಲ್ಲ. ಇವನು ಸಮಾಜದಲ್ಲಿ ಒಬ್ಬ ಒಳ್ಳೆಯ ಸತ್ಪ್ರಜೆಯಾಗಿ ಬಾಳಬೇಕೆನ್ನುವುದೇ ನಮ್ಮ ಅಭಿಪ್ರಾಯ.
ಹೌದು ಗುರುಗಳೇ, ಇವನು ಒಬ್ಬ ಒಳ್ಳೆಯ ಸತ್ಪ್ರಜೆಯಾಗಿ ಬಾಳಬೇಕೆನ್ನುವುದು ನಮ್ಮ ಆಶಯ ಕೂಡ ಆಗಿದೆ. ಹಾಗಾಗಿ ಇವನನ್ನು ತಮ್ಮ ಬಳಿ ಇಟ್ಟುಕೊಳ್ಳುವಿರಾ?
ಅದಕ್ಕೇನಂತೆ, ಎಲ್ಲವೂ ನನ್ನ ರಘುರಾಮನ ಆಜ್ಞೆಯಂತೆ ನಡೆಯುವುದು. ಹರಿಯ ಬಿಟ್ಟು ಏನೂ ಇಲ್ಲ.
ಹಾಗಾದರೆ ನಾವಿನ್ನು ಬರುವೆವು ಗುರುಗಳೇ.
ಒಳ್ಳೆಯದಾಗಲಿ. ಧನ್ಯವಾದಗಳು ಗುರುಗಳೇ. ಮಗು, ನಿನಗೆ ಕೆಲಸ ಹೇಳಲು ನನ್ನ ಬಳಿ ಯಾವುದೇ ಕೆಲಸವಿಲ್ಲ. ಆದರೆ ಒಂದು ಕೆಲಸ ಹೇಳುವೆ, ಮಾಡುವೆಯಾ?
ತಮ್ಮಿಚ್ಛೆ ಏನಿರುವುದೋ ಹಾಗೇ ಆಗಲಿ ಗುರುಗಳೇ.
ಹಾಗಾದರೆ ಕೇಳು. ನಾನು ಲೋಕ ಕಲ್ಯಾಣಕ್ಕಾಗಿ ಹೊರಗೆ ಸುತ್ತಾಡಿಕೊಂಡು ಬರಬೇಕಾಗುತ್ತದೆ. ನಾನು ಯಾವಾಗ ಹೊರಗೆ ಹೋಗಿ ಬರುತ್ತೇನೋ ಆವಾಗ ನೀನು ನನ್ನ ಪಾದಗಳಿಗೆ ನೀರನ್ನು ಹಾಕುವೆಯಾ?
ತಮ್ಮಾಜ್ಞೆ ಗುರುಗಳೇ. ತಮ್ಮ ಆಜ್ಞೆಯಂತೆಯೇ ನಾನು ನಿಮ್ಮ ಪಾದಗಳಿಗೆ ನೀರನ್ನು ಹಾಕುವೆನು ಮತ್ತು ನಿಮ್ಮ ಪಾದಗಳನ್ನು ತೊಳೆಯುವೆನು. ಹೀಗೆ ಗುರುಗಳ ಶಿಷ್ಯನು ಗುರುಗಳು ಹೊರಗೆ ಹೋಗಿ ಬಂದಾಗಲೆಲ್ಲ ಅವರ ಪಾದಗಳಿಗೆ ನೀರನ್ನು ಹಾಕುತ್ತಿರುತ್ತಾನೆ ಮತ್ತು ಅವನು ತೊಳೆದ ಪಾದದ ಧೂಳಿನ ನೀರು ಹೋಗಿ ಒಂದು ಕಡೆ ಶೇಖರಣೆಯಾಗಿರುತ್ತದೆ. ಹೀಗಿರುವಾಗ ಆ ಮಗು ಬೆಳೆದು ದೊಡ್ಡವನಾಗುತ್ತಾನೆ.
ನೀನು ಈ ತುಂಗೆಯಲ್ಲಿ ಮಿಂದು ಈಗ ಬರುತ್ತಿರುವೆಯಾ? ಹೌದು ಗುರುಗಳೇ. ಗುರುಗಳಿಗೆ ನಮಸ್ಕಾರಗಳು. ನಿನಗೆ ಸದಾ ದೇವರು ಒಳ್ಳೆಯದು ಮಾಡಲಪ್ಪ. ಅಂದಹಾಗೆ ನಾನು ನಿನ್ನೆ ತಾನೇ ನಿಮ್ಮ ಊರಿನಿಂದ ಮರಳಿ ಬಂದಿರುವೆ ಮತ್ತು ನಿನ್ನ ತಂದೆ ತಾಯಿಗಳು ನಿನಗಾಗಿ ಒಂದು ಸಂದೇಶವನ್ನು ಕಳುಹಿಸಿದ್ದಾರೆ. ಹೌದೇ ಗುರುಗಳೇ, ಏನೆಂದು ಹೇಳುವಿರಾ? ನಿನ್ನ ತಂದೆ ತಾಯಿ ನಿನಗೆ ಒಂದು ಕನ್ಯೆಯನ್ನು ನೋಡಿ ಮದುವೆ ಮಾಡಬೇಕೆಂದು ಯೋಚಿಸಿದ್ದಾರೆ. ಹಾಗಾಗಿ ನೀನು ಗುರುಗಳ ಒಪ್ಪಿಗೆಯನ್ನು ಪಡೆದು ನಿನ್ನೂರಿಗೆ ಕೆಲವು ದಿನಗಳವರೆಗೆ ಹೋಗಬೇಕಾಗಿ ಕೇಳಿಕೊಂಡಿದ್ದಾರೆ. ಹೌದೇ? ಹಾಗೇ ಆಗಲಿ ಗುರುಗಳೇ. ನಾನು ಈ ಕೂಡಲೇ ನನ್ನ ರಾಘವೇಂದ್ರ ಸ್ವಾಮಿಗಳ ಬಳಿ ಹೋಗಿ ಅವರ ಒಪ್ಪಿಗೆಯನ್ನು ಪಡೆದು ನನ್ನ ತಂದೆ ತಾಯಿ ಬಳಿಗೆ ಹೋಗುವೆನು. ಆಯ್ತಪ್ಪ, ನಾನಿನ್ನೂ ಬರುವೆ. ವಿಷಯ ತಲುಪಿಸಿದ್ದಕ್ಕಾಗಿ ಧನ್ಯವಾದಗಳು ಗುರುಗಳೇ. ನಾನಿನ್ನು ಹೊರಡುತ್ತೇನೆ. ನಿನ್ನ ಪ್ರಯಾಣ ಸುಖಕರವಾಗಲಿ ಕಣಪ್ಪ. ಗುರುಗಳಿಗೆ ನಮಸ್ಕಾರಗಳು. ಶ್ರೀಹರಿಯ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ ಮಗು. ಗುರುಗಳೇ, ನನ್ನ ತಂದೆ ತಾಯಿಯಿಂದ ಒಂದು ಸಂದೇಶ ಬಂದಿದೆ. ಹೌದೇನಪ್ಪ? ಏನಂತ ಹೇಳ್ತೀಯಾ? ಅದು ನನ್ನ ತಂದೆ ತಾಯಿ ನನಗೆ ಒಂದು ಕನ್ಯೆಯನ್ನು ಹುಡುಕಿ ಮದುವೆ ಮಾಡಬೇಕೆಂದುಕೊಂಡಿದ್ದಾರಂತೆ. ಹಾಗಾಗಿ ನಿಮ್ಮ ಒಪ್ಪಿಗೆಯನ್ನು ಪಡೆದುಕೊಂಡು ಊರಿಗೆ ಬರಲು ಹೇಳಿ ಕಳುಹಿಸಿದ್ದಾರೆ.
ನಾನು ಕೆಲವು ದಿನಗಳ ಮಟ್ಟಿಗೆ ನನ್ನೂರಿಗೆ ಹೋಗಿ ಮತ್ತೆ ಮರಳಿ ಬರಲೇ ಗುರುಗಳೇ? ಆಯ್ತಪ್ಪ, ನೀನು ಹೋಗ್ಬಾ. ಮದುವೆಗಾಗಿ ನಿನಗೆ ಹಣದ ಅವಶ್ಯಕತೆ ಇರುತ್ತದೆ, ಹಾಗಾಗಿ ಇಲ್ಲಿಯೇ ಕುಳಿತುಕೋ, ನಾನೀಗ ಬಂದೆ. ಗುರುಗಳೇ, ನನಗೆ ಯಾವ ಹಣವೂ ಬೇಡ. ಇಲ್ಲಪ್ಪ, ನೀನು ಚಿಕ್ಕ ವಯಸ್ಸಿನಿಂದ ನನ್ನ ಬಳಿ ಇರುವೆ ಮತ್ತು ನನ್ನ ಪಾದಸೇವೆಯನ್ನು ಮಾಡುತ್ತಿರುವೆ. ನಿನಗಾಗಿ ನಾನು ಇಲ್ಲಿಯವರೆಗೂ ಏನನ್ನೂ ಕೊಟ್ಟಿಲ್ಲ. ಹಾಗಾಗಿ ಈಗ ಮದುವೆ ಎಂದರೆ ಹಲವು ಖರ್ಚುಗಳಿರುತ್ತವೆ. ಖರ್ಚಿಗಾಗಿ ಸ್ವಲ್ಪ ಹಣ ಕೊಡುವೆ, ತೆಗೆದುಕೊಂಡು ಹೋಗು. ಗುರುಗಳೇ, ನನಗೆ ಹಣ ಬೇಡ. ಮತ್ತಿನ್ನೇನು ಬೇಕು ಮಗು? ಅದು ನೀವು ಒಪ್ಪಿಗೆ ಕೊಟ್ಟರೆ. ಹೇಳುವಂತಾಗಪ್ಪ. ನಾನು ಬಂದಾಗಿನಿಂದ ನಿಮ್ಮ ಪಾದವನ್ನು ತೊಳೆಯುತ್ತಿರುವೆ ಮತ್ತು ನಿಮ್ಮ ಪಾದಕ್ಕೆ ಅಂಟಿದ ಧೂಳು ಅಲ್ಲಿ ಹೋಗಿ ಶೇಖರಣೆಯಾಗುತ್ತಿದೆ. ಪ್ರತಿ ಬಾರಿಯೂ ನಾನು ಅದನ್ನು ನೋಡಿದಾಗಲೆಲ್ಲ ನನಗೆ ಅಸೂಯೆ ಆಗುತ್ತಿತ್ತು, ನಾನೇಕೆ ನಿಮ್ಮ ಪಾದದ ಧೂಳಾಗಬಾರದಿತ್ತು ಎಂದು. ಅಂದರೆ ಸದಾ ನಿಮ್ಮ ಪಾದದ ಬಳಿಯೇ ಇರುತ್ತಿದ್ದೆ. ಆದರೆ ಈಗ ನೀವು ಒಪ್ಪಿಗೆ ಕೊಟ್ಟರೆ ನಾನು ಆ ಮೃತ್ತಿಕಾ ಪ್ರಸಾದವನ್ನೇ ತೆಗೆದುಕೊಂಡು ಹೊರಡಲೆ? ಆಯ್ತಪ್ಪ, ನಿನ್ನಿಚ್ಛೆ ಏನುಂಟೋ ಅದೇ ಆಗಲಿ. ನೀನು ಧಾರಾಳವಾಗಿ ತೆಗೆದುಕೊಂಡು ಹೋಗಬಹುದು. ಧನ್ಯವಾದಗಳು ಗುರುಗಳೇ, ನಾನಿನ್ನು ಬರುತ್ತೇನೆ. ಆಯ್ತಪ್ಪ, ನಿನ್ನ ಪ್ರಯಾಣ ಸುಖಕರವಾಗಲಿ. ಶ್ರೀಹರಿಯ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ. ಹೀಗೆ ಶಿಷ್ಯನು ಗುರುಗಳ ಬಳಿ ಅಪ್ಪಣೆಯನ್ನು ಪಡೆದುಕೊಂಡು ಗುರುಗಳ ಮೃತ್ತಿಕಾ ಪ್ರಸಾದವನ್ನು ತೆಗೆದುಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿ ಜೋಪಾನವಾಗಿರಿಸಿಕೊಂಡು ಬಟ್ಟೆಯ ಚೀಲವನ್ನು ತೆಗೆದುಕೊಂಡು ಊರಿಗೆ ಹೊರಡಲು ಸಿದ್ಧನಾಗುತ್ತಾನೆ. ಹೀಗೆ ಹೋಗುತ್ತಿರುವಾಗ ರಾತ್ರಿಯ ಸಮಯವಾಗುತ್ತದೆ. ಆಗಲೇ ಕತ್ಲಾಗ್ಬಿಟ್ಟಿದೆ. ಹಾಗಾಗಿ ನಾನು ಇಲ್ಲೇ ಮಲಗಿ ಬೆಳಗ್ಗೆ ಹೊರಡಬೇಕು. ಹಾಂ, ಯಾಕೆ ನನಗೆ ಒಳಗೆ ಹೋಗೋಕ್ಕಾಗ್ತಿಲ್ಲ? ಏನಾಗಿರಬಹುದು? ಮತ್ತೊಂದು ಸಲ ಪ್ರಯತ್ನ ಪಡ್ತೇನೆ. ಓ, ಆಗ್ತಾ ಇಲ್ವಲ್ಲ. ಈ ಹುಡುಗ ಮಲಗಿದ್ರಿಂದ ನನಗೆ ಒಳಗೆ ಹೋಗೋಕ್ಕಾಗ್ತಾ ಇಲ್ಲ.
ಏ ಹುಡುಗ, ನೀನು ಇಲ್ಲಿಂದ ಸರಿ.
ಯಾರು ಮಾತಾಡ್ತಿರೋದು?
ಈ ಕೂಡಲೇ ನೀನು ಇಲ್ಲಿಂದ ಹೊರಟು ಹೋಗು. ನೀನು ನನಗೆ ಈ ಮನೆಯ ಒಳಗೆ ಹೋಗಲು ಅಡ್ಡಿಯಾಗಿದ್ದೀಯ. ಈ ಮನೆಯ ಯಜಮಾನಿಗೆ ಇಂದು ಮಗು ಹುಟ್ಟುತ್ತದೆ. ಆ ಮಗುವನ್ನ ನಾನು ಕೊಲ್ಲಬೇಕು. ನೀನಿರೋದ್ರಿಂದ ಈ ಮನೆಯೊಳಗೆ ನನಗೆ ಹೋಗಲು ಆಗುತ್ತಿಲ್ಲ. ಆ ಯಜಮಾನ ನನಗೆ ಮೋಸ ಮಾಡಿದ್ದಾನೆ. ಹಾಗಾಗಿ ಇವತ್ತು ಅವನ ವಂಶದ ಕುಡಿ ಇಲ್ಲದಂತೆ ಮಾಡಿಬಿಡುವೆ.
ಪಿಶಾಚಿ, ಪಿಶಾಚಿ, ನೀನಿಲ್ಲಿಂದ ಹೋಗು.
ಆ ಅಯ್ಯೋ, ಉರಿ ಉರಿ!
ಈ ಗದ್ದಲವನ್ನು ಕೇಳಿ ಆ ಮನೆಯ ಯಜಮಾನ ಹೊರಗೆ ಬರುತ್ತಾನೆ. ಅಯ್ಯೋ, ಏನಿದು? ಯಾರಪ್ಪ ನೀನು? ಅದು ನಾನು ರಾಘವೇಂದ್ರ ಸ್ವಾಮಿಗಳ ಶಿಷ್ಯ. ನನ್ನ ಮದುವೆಯ ನಿಮಿತ್ತ ರಾಘವೇಂದ್ರ ಸ್ವಾಮಿಗಳ ಬಳಿ ಅಪ್ಪಣೆಯನ್ನು ಪಡೆದು ನನ್ನ ತಂದೆ ತಾಯಿ ಬಳಿಗೆ ಹೊರಟಿದ್ದೆ. ಆದರೆ ಕತ್ತಲಾಗಿದ್ದರಿಂದ ನಿಮ್ಮ ಮನೆಯ ಜಗಲಿಯ ಮುಂದೆ ಮಲಗಿಕೊಂಡಿದ್ದೆ. ಇದ್ದಕ್ಕಿದ್ದ ಹಾಗೆ ಒಂದು ಪಿಶಾಚಿಯು ಬಂದಿತು. ಅದು ನನ್ನನ್ನು ಎಬ್ಬಿಸಿ, ನೀನು ಇಲ್ಲಿಂದ ಹೊರಡು, ನೀನು ನನಗೆ ಅಡ್ಡಿಯಾಗುತ್ತಿದ್ದೀಯ, ನೀನು ಇರುವುದರಿಂದ ನನಗೆ ಈ ಮನೆಯ ಒಳಗೆ ಪ್ರವೇಶಿಸಲು ಸಾಧ್ಯವಾಗುತ್ತಿಲ್ಲ. ಈ ಮನೆಯ ಯಜಮಾನ ನನಗೆ ಮೋಸ ಮಾಡಿದ್ದಾನೆ. ಅವನ ಹೆಂಡತಿಗೆ ಇಂದು ಹೆರಿಗೆಯ ನೋವು ಶುರುವಾಗಿದ್ದು ಅವನ ಮಗುವನ್ನು ನಾನು ಕೊಲ್ಲಬೇಕೆಂದು ಹೊರಟಿದ್ದೇನೆ ಎಂದು ಹೇಳಿತು. ಕೂಡಲೇ ನಾನು ಗಾಬರಿಯಿಂದ ನನ್ನ ಬಳಿ ಇದ್ದ ಚೀಲವನ್ನು ಅದರತ್ತ ಎಸೆದೆ. ಅಷ್ಟೇ, ಪಿಶಾಚಿಯು ಸುಟ್ಟು ಬೂದಿಯಾಯಿತು. ಹೌದೇನಪ್ಪ, ನಿನ್ನಿಂದ ನನಗೆ ತುಂಬಾ ಉಪಕಾರವಾಯಿತು. ಬಹು ವರ್ಷಗಳಿಂದ ಈ ಪಿಶಾಚಿಯು ನಮಗೆ ಇದೇ ರೀತಿಯ ತೊಂದರೆಯನ್ನು ಕೊಡುತ್ತಿತ್ತು. ಹೆರಿಗೆಯಾದ ದಿನವೇ ಇದು ಬಂದು ನನ್ನ ಮಗುವನ್ನು ಕೊಂದು ಹೋಗುತ್ತಿತ್ತು. ಇಂದು ಕೂಡ ನಾನು ಅದೇ ಭಯದಲ್ಲಿ ಬಾಗಿಲನ್ನು ಭದ್ರಪಡಿಸಿಕೊಂಡು ಕಾಯುತ್ತಾ ಕುಳಿತುಕೊಂಡಿದ್ದೆ. ಅಷ್ಟರಲ್ಲಿ ಈ ಪಿಶಾಚಿಯ ಆರ್ತನಾದ ಕೇಳಿಬಂದಿತು. ಹಾಗಾಗಿ ನೋಡಲು ಬಂದೆ. ಅಂದಹಾಗೆ ನಿನ್ನ ಚೀಲದಲ್ಲಿ ಅಂತಹದ್ದೇನಿದೆ? ನನಗೂ ತಿಳಿಯುತ್ತಿಲ್ಲ ಮಹಾಸ್ವಾಮಿ, ಆದರೆ ಇಷ್ಟು ಮಾತ್ರ ಬಲ್ಲೆ. ನನ್ನ ಚೀಲದಲ್ಲಿ ನನ್ನ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾದದ ಧೂಳಿನಿಂದಾದ ಮೃತ್ತಿಕಾ ಪ್ರಸಾದವಿದೆ. ಅದರ ಮಹಿಮೆಯಿಂದಲೇ ಹೀಗಾಗಿರಬಹುದು. ಮೃತ್ತಿಕಾ ಪ್ರಸಾದದಿಂದ ಪಿಶಾಚಿಯು ಸುಟ್ಟು ಬೂದಿಯಾಯಿತು. ಇನ್ನು ಮುಂದೆ ನಿಮಗೆ ಯಾವ ತೊಂದರೆಯೂ ಆಗುವುದಿಲ್ಲ. ನಿನ್ನಿಂದ ತುಂಬಾ ಉಪಕಾರವಾಯಿತಪ್ಪ. ಇಂದು ನೀನು ಇಲ್ಲಿ ಬರದೇ ಹೋಗಿದ್ದರೆ ಇಂದು ಕೂಡ ನಾನು ನನ್ನ ಮಗುವನ್ನು ಕಳೆದುಕೊಳ್ಳುತ್ತಿದ್ದೆನೋ ಏನೋ. ಆದರೆ ರಾಯರ ಕೃಪಾ ಕಟಾಕ್ಷದಿಂದ ಇಂದು ನನ್ನ ಮಗುವು ಬದುಕಿತು. ನಿನಗೆ ಒಳ್ಳೆಯದಾಗ್ಲಿಯಪ್ಪ. ಇಂದು ರಾತ್ರಿ ನಮ್ಮ ಮನೆಯಲ್ಲಿಯೇ ತಂಗಿದ್ದು ಬೆಳಗ್ಗೆ ನಾನು ಕೊಡುವ ಆದರಾತಿಥ್ಯವನ್ನು ಸ್ವೀಕರಿಸಿ ಹೊರಡು. ಆಯಿತು ಮಹಾಸ್ವಾಮಿ, ಹಾಗೇ ಆಗಲಿ. ಎಲ್ಲ ನನ್ನ ಗುರುಗಳ ಆಶೀರ್ವಾದ. ಹೀಗೆ ಹೇಳಿ ಅವನು ರಾತ್ರಿ ಅಲ್ಲಿ ತಂಗಿದ್ದು ಬೆಳಗ್ಗೆ ತನ್ನ ಮನೆಗೆ ಹೊರಡುತ್ತಾನೆ. ಇದು ರಾಘವೇಂದ್ರ ಸ್ವಾಮಿಗಳ mruttika prasadada mahime. ಈ ಕಥೆಯನ್ನು ನೋಡಿದ ನಿಮಗೆ ಒಳ್ಳೆಯದಾಗಲಿ ಮತ್ತು ರಾಯರ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲಿರಲಿ.